ಇಳಿ ಇಳಿ ಇಳಿ, ಗಾಡಿ ಆ ಕಡೆಗೆ ಹಾಕ್ತೀವಿ.
ಎರಡು ಶಿಫ್ಟ್ ಫ್ರಂಟ್ ಟು ಫ್ರಂಟ್ ಹೆಂಗ್ ಬಂತು? ಸ್ಪಾಟ. ಬ್ಲಡ್ ಆಗಿದೆ. ಸ್ಪಾಟ ಏನೂ ಆಗಿಲ್ಲ.
ಇವರೆಲ್ಲ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತಲ್ಲ.
ಆ ರೋಡಿಂದ ಬಂದಿರೋದ?
ಆಪೋಸಿಟ್ ಬಂದಿರೋದು.
ಏನಾಯ್ತಣ್ಣ, ನೋಡಿದ್ರ?
ಹೋಗ್ಬೇಕಾದ್ರೆ
ಆ ರೋಡಿಂದ ಈ ರೋಡಿಗೆ ಜಂಪ್ ಆಗಿರೋದು.
ಆ ರೋಡಿಂದ ಈ ರೋಡ್ಗೆ.
ಹೆವಿ ಸ್ಪೀಡು
ಬಂದೈತಲ್ಲ.
ಹಾ.
ಸ್ಪೀಡಲ್ಲಿ ಬಂದು ಆ ರೋಡಲ್ಲಿ ರೋಡ್ ಆ ಗಾಡಿ ಟಚ್ ಹೊಡೆದಿರೋದು.
ಆ ಕಡೆ ಮೈಸೂರಿಂದ ಬರ್ತಾ ಬರ್ತಾ ಈ ಕಡೆ ಜಂಪ್ ಆಗಿರೋದು.
ಹ್ಮ್.
ಇದು ಒಬ್ರು ಸ್ಪಾಟು, ಅದ್ರಲ್ಲಿ ಒಬ್ರು ಎಮರ್ಜೆನ್ಸಿ.
ಅವನ್ ಪಲ್ಟಿ ಹೊಡೆದಿ ಬಂದು ಹೊಡೆದಿರೋದು ಅವಾಗ.
ಇಬ್ರು ಸ್ಪಾಟ್, ಒಂದು ಡ್ರೈವರ್ ಸ್ಪಾಟ್ ಇದ್ರಲ್ಲಿ.
ಸ್ಪಾಟ ಇದ್ರ? ಸ್ಪಾಟ ಇದ್ರಲ್ಲಿ ಎಷ್ಟು ಜನ ಇದ್ರು?
ಸ್ಪಾಟ್ ಇದ್ರಲ್ಲಿ ಇಬ್ರು, ಅದ್ರಲ್ಲಿ ಮೂರು.
ಇದರಲ್ಲಿ ಯಾವಾಗ ಆಗಿದ್ದು ಇದು?
ಅಣ್ಣ, ಈಗ 10 ನಿಮಿಷ ಆಯ್ತಣ್ಣ.
ಇವತ್ತು 10 ನಿಮಿಷ.
ಅಲ್ಲಿಂದ ಆರ್ಕ ಬಂದು ಹೊಡೆದಿರೋಣ ಗಾಡಿ. ಅದು ಮೈಸೂರು ಕಡೆ ಹೋಯ್ತು, ಬೆಂಗಳೂರು ಕಡೆ ಹೋಯ್ತು ಗಾಡಿ.
ಮೂರಂತೂ ಇರಲ್ಲ ಬಿಡ್ರಿ.
ನೀವೆಲ್ಲ ಈಗಿಲ್ಲೇ ಇದ್ರಾ?
ಆ ನೈಸ್ ರೋಡ್ಲಿ ಇದ್ದಿದ್ದು ಈ ಕಡೆ ಬಂದಿರೋದು ನಾವು.
ಟೋಲ್ ಸಿಬ್ಬಂದಿಗಳು ಇಲ್ಲಿ ಅವ್ರೆ ಒಬ್ರಾರ ಬಂದು ಏನ್ ರೋಡ್ ಸರ್ವಿಸ್ ಏನ್ ಮಾಡ್ತಾ ಇದ ಅನ್ನೋದೇನಿಲ್ಲ.
ಯಾರು ಬರ್ತಾ ಇಲ್ಲ ನೋಡಿ.
ಸುಂಕ ತಗೊಳ್ಳಿ, ದುಡ್ಡು ಮಾತ್ರ ತಗೊಳ್ಳಿ. ತ್ರೀ ವೀಲರ್ ಹತ್ಬಾರ್ದು.
ಯಾರನ್ನಾರ ಅಡ್ಡ ಹಾಕಿದ್ರೆ ಫೋನ್ ಮಾಡಿದ್ರು ಬಂದಿಲ್ಲ.
ಯಾರು ಬಂದಿಲ್ಲ ಟೋಲ್ ಅವರು?
ಅದೇ ತ್ರೀ ವೀಲರ್ ನನ್ನ ನಿಲ್ಸಿರೋ ಗಾಡಿ ಅದ್ ಇವತ್ತು ಇಲ್ಲಿ ಇದ್ದಿದ್ರೆ ಗೌರ್ಮೆಂಟ್ ಹಾಸ್ಪಿಟಲ್ ಎಣಗಾರ ಹಾಕಿ ಹೋಗಿರೋ ಇಷ್ಟೊತ್ತಿಗೆ ನಾನು.
ಹಾ.
ಯಾರೋ ಒಬ್ರು ಬಸ್ಗಾರ ಹಾಕ್ಸ್ಬೋದಾಯ್ತು ನಾವು. ತ್ರೀ ವೀಲರ್ಗೆ ಅಲೋ ಇಲ್ಲ ಅಂತಾರೆ. ನಾವು ಅಲ್ಲಿ ನಿಲ್ಸಿದ್ವಿ, ಈಗ ಅಲ್ಲಿ ನಿಲ್ಗಂಟ ಒಬ್ರು ಪಾರ್ಟಿ ಕರ್ಕೋಕ್ಕಾಗಲ್ಲ. ತುಂಬ ಟೋಲ್ ಅಂತ ಇದ್ ಮಾಡಿ ಮಾಡಿ ಸಾಯಿಸ್ತವ್ರೆ. ಈ ಆಟೋ ಅಲ್ಲಿದ್ದು ಇಲ್ಲಿದ್ರು ಯಾರೋ ಒಬ್ರು ಯಾರೋ ಹಾಕೋಬೇಕು ಕಣ.
ಯಾರನ್ನಾರ ಹಾಕೋ ಹೋಗ್ಬೋದು, Urgent emergency.
ಈಗ ಅಲ್ಲಿ ನಿಲ್ಸ್ಬಿಟ್ಟು ಬಂದಿದ್ದ ಆಟೋನ ಎಲ್ಲಿ ಬರೋದಿಗೆ ಗೋವಾಕ್ಕೆ.